ನಮಸ್ಕಾರ ಸ್ನೇಹಿತರೆ, ಪಿ ಕೆ ಎಲ್ ಸೀಸನ್ ಹನ್ನೆರಡು ನಿನ್ನೆ ಮುಕ್ತಾಯವಾಗಿದೆ. ಈ ಒಂದು ಸೀಸನ್ನಲ್ಲಿ dabang Delhi K C ತಂಡ ಎರಡನೇ ಬಾರಿಗೆ ಟ್ರೋಫಿಯನ್ನ ಎತ್ತಿಹಿಡಿತು. ಬಟ್ ಅದೇ ಥರ ಇಲ್ಲಿ ಯಾವ ತಂಡಕ್ಕೆ ಎಷ್ಟು ಕೋಟಿ, ಬುಲ್ಸ್ ತಂಡಕ್ಕೆ ಎಷ್ಟು ಕೋಟಿ ಈ ಒಂದು P K L season twelve ನಲ್ಲಿ ಸಿಕ್ತು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. P K L season twelve ಏನಪ್ಪ ಅಂದರೆ ನೂರ ಎಪ್ಪತ್ತೊಂಬತ್ತು ಪಂದ್ಯಗಳು ನಿನ್ನೆ ದಿವಸ ಅಂತ್ಯ ಆಯಿತು. ಈ ಬಳಿಕ ಇಲ್ಲಿ ಪಿ ಕೆ ಎಲ್ನ ಚಾಂಪಿಯನ್ ಆಗಿ dabang Delhi K C ಹೊರಹೊಮ್ಮಿದ್ರೆ, ರನ್ನರ್ ಅಪ್ ತಂಡವಾಗಿ ಪುಣೇರಿ ಪಲ್ಟನ್ ಇಲ್ಲಿ ಹೊರಹೊಮ್ಮಿತು. ಬಟ್ ಯಾವ ತಂಡಕ್ಕೆ ಎಷ್ಟು ಕೋಟಿ ಅಂತ ನಾವಿಲ್ಲಿ ನೋಡ್ತಾ ಹೋಯಿತು ಅಂದ್ರೆ, ಇನ್ನು ಈ ಬಾರಿಯ ಟ್ರೋಫಿ ಗೆದ್ದ ತಂಡ dabang Delhi K C ತಂಡಕ್ಕೆ ಮೂರು ಕೋಟಿ ರೂಪಾಯಿ ಸಿಕ್ಕರೆ, ಇನ್ನು ರನ್ನರ್ ಅಪ್ ಆದ ತಂಡ ಪುಣೇರಿ ಪಲ್ಟನ್ ತಂಡಕ್ಕೆ ಇಲ್ಲಿ ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಸಿಕ್ಕಿದೆ. ಅಂದರೆ ಪಿ ಕೆ ಎಲ್ ಸೀಸನ್ ಲೆವೆನ್ನಲ್ಲಿ ಸೆಮಿಫೈನಲ್ ಸೋತ ತಂಡಗಳು, ಅಂದರೆ ಮೂರು ಮತ್ತು ನಾಲ್ಕನೇ ಸ್ಥಾನದಲ್ಲಿರುವ ಸ್ಥಾನಗಳಿಗೆ ಏನಪ್ಪ ಅಂದರೆ ಇಲ್ಲಿ ತೊಂಬತ್ತು ಲಕ್ಷ ರೂಪಾಯಿನ ನೀಡಲಾಗಿತ್ತು. ಬಟ್ ಈ ಬಾರಿ ಇದು ಸದ್ಯಕ್ಕೆ ಇಲ್ಲಿ ರನ್ನರ್ ಮತ್ತು ವಿನ್ನರ್ ಅಪ್ ತಂಡಕ್ಕೆ ಮಾತ್ರ ಇಲ್ಲಿ ಸಿಕ್ಕಿದೆ. ಹೀಗಾಗಿ dabang Delhi K C ತಂಡಕ್ಕೆ ಮೂರು ಕೋಟಿ ರೂಪಾಯಿ ಸಿಕ್ಕರೆ, ರನ್ನರ್ ಅಪ್ ತಂಡಕ್ಕೆ ಒಂದು ಪಾಯಿಂಟ್ ಎಂಬತ್ತು ಕೋಟಿ ರೂಪಾಯಿ ಇಲ್ಲಿ ಬಹುಮಾನ ದೊರೆತಿದೆ. ಇದು ಏನಪ್ಪ ಅಂದರೆ ಪಿ ಕೆ ಎಲ್ನ ವಿನ್ ಮತ್ತು ರನ್ನರ್ ಅಪ್ ಆದ ತಂಡಗಳ ಒಂದು ಬಹುಮಾನದ ಮೊತ್ತ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.